Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಬಿಗ್ ಬಾಸ್ Kannada ಆರನೇ ಆವೃತ್ತಿಯ ಕಾರ್ಯಕ್ರಮ ಶುರುವಾಗಿನಿಂದಾಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದ್ದ ಸ್ಪರ್ಧಿ ಕವಿತಾ ಗೌಡ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೂಲಕ ವೀಕ್ಷಕರ ಮನಗೆದ್ದಿದ್ದ ಕವಿತಾ ಗೌಡ ಬಿಗ್ ಬಾಸ್ ಶೋ ಕೂಡ ಗೆಲ್ಲಲೇಬೇಕು ಎಂಬುದು ಅಭಿಮಾನಿಗಳ ಆಸೆಯಾಗಿತ್ತು. ಆದರೆ ಅಭಿಮಾನಿಗಳ ಆಸೆಗೆ ಇಂದು ಬಕೆಟ್ಗಟ್ಟಲೆ ತಣ್ಣೀರು ಎರಚಿದಂತಾಗಿದೆ. ನಟಿ ಕವಿತಾ ಗೌಡ ಕನಸು ಕೂಡ ನುಚ್ಚು ನೂರಾಗಿದೆ. ಗೆಲ್ಲಲು ಇನ್ನೊಂದೇ ಒಂದು ಹೆಜ್ಜೆ ಬಾಕಿ ಇರುವಾಗ ಕವಿತಾ ಗೌಡ ಎಡವಿದ್ದಾರೆ. ಟಾಪ್ ತ್ರೀ ಹಂತಕ್ಕೆ ಏರಿದ ಕವಿತಾ ಗೌಡ ಫಿನಾಲೆ ರೇಸ್ನಿಂದ ಹೊರಬಂದು ಕವಿತಾ ಗೌಡ ಜೊತೆಗೆ ಶಶಿಕುಮಾರ್ ಮತ್ತು ನವೀನ್ ಸಜ್ಜು ಗ್ರ್ಯಾಂಡ್ ಫಿನಾಲೆಯ ಟಾಪ್ ತ್ರೀ ಸ್ಥಾನ ತಲುಪಿದ್ದರು. ಈ ಮೂವರ ಪೈಕಿ ಮೊದಲು ಸೂಟ್ ಕೇಸ್ ಹಿಡಿದು ಬಿಗ್ ಬಾಸ್ ಮನೆಯಿಂದ ಹೊರಬಂದವರು ಕವಿತಾ ಗೌಡ. ತನ್ನ ಮಗಳು ಗೆದ್ದೇ ಗೆಲ್ತಾಳೆ ಎಂಬ ನಂಬಿಕೆ ಇದೆ ಅಂತ ಕವಿತಾ ಗೌಡ ಅವರ ತಾಯಿ ಆಶಾ ಹೇಳಿಕೊಂಡಿದ್ರು. ಆದ್ರೆ ಆ ಮಾತು ನಿಜ ಆಗ್ಲಿಲ್ಲ. ಔಟ್ ಆಗಿದ್ದಕ್ಕೆ ಬೇಜಾರು ಇದೆ, ಬ್ಯಾಡ್ ಲಕ್ ಅಂತ ಹೇಳಲ್ಲ. ಟಾಪ್ ತ್ರೀ ಹಂತಕ್ಕೆ ಬಂದಿರುವುದು ಏನು ಸುಮ್ಮನೆ ಅಲ್ಲ. ಖುಷಿ ಆಗಿದ್ದೇನೆ. ನನ್ನ ತಾಯಿ ನನ್ನನ್ನು ತುಂಬಾ ಕಷ್ಟಪಟ್ಟು ಬೆಳೆಸಿದ್ದಾರೆ. ನಾನಿಲ್ಲಿಯವರೆಗೂ ಬಂದು ನಿಲ್ಲಲು ನನ್ನ ತಾಯಿ ಕಾರಣ ಅಂತ ತುಂಬಾ ಜನರ ಮನಗೆದ್ದಿದ್ದೇನೆ ಅಂತ ಕವಿತಾ ಗೌಡ ಹೇಳಿಕೊಂಡಿದ್ರು. ಇನ್ನು ಮಗಳು ಔಟ್ ಆಗಿದ್ದಕ್ಕೆ ತಾಯಿ ಆಶಾ ಕಣ್ಣೀರು ಹಾಕಿದ್ದಾರೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.